ನೈಋತ್ಯ ಪದವೀಧರ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೆ ನನ್ನ ನಮಸ್ಕಾರ. ನಾನು ರಘುಪತಿ ಭಟ್, ಉಡುಪಿಯ ಮಾಜಿ ಶಾಸಕ. ನಾನು ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಬಾರಿ ಶಾಸಕನಾಗಿ, ಒಂದು ಬಾರಿ ನಗರಸಭಾ ಸದಸ್ಯನಾಗಿ ಉಡುಪಿಯ ಜನತೆ ನಾನು ಸ್ಪರ್ಧಿಸಿದ ನಾಲ್ಕು ಚುನಾವಣೆಯಲ್ಲಿ ನನ್ನನ್ನು ಗೆಲ್ಲಿಸಿ ಉಡುಪಿ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಅವಕಾಶವನ್ನು ಕೊಟ್ಟಿರ್ತಾರೆ. ಈ ಬಾರಿ ನಾನು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಬಿ ಜೆ ಪಿ ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಮತದಾರ ಬಾಂಧವರೆಲ್ಲರೂ ಹೆಸರಿನ ಮುಂದೆ, ಕೆ ರಘುಪತಿ ಭಟ್ ಹೆಸರಿನ ಮುಂದೆ ಒಂದು ಹಾಕಿ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಿ ನನ್ನನ್ನು ಗೆಲ್ಲಿಸಬೇಕು ಅಂತ ನಾನು ಕೋರ್ತಾ ಇದ್ದೇನೆ. ನಾನು ಈಗಾಗಲೇ ಪದವೀಧರರ ಒಂದು ಸಲಹೆಯನ್ನು ಪಡ್ಕೊಂಡು ನನ್ನದೇ ಆದಂಥ ಒಂದು ಮ್ಯಾನಿಫೆಸ್ಟೋವನ್ನು ಮುಂದೆ ಗೆದ್ದ ನಂತರ ವಿಧಾನ ಪರಿಷತ್ ಸದಸ್ಯನಾದ್ರಂಥ ಯಾವ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳುವಂಥ ಮ್ಯಾನಿಫೆಸ್ಟೋವನ್ನು ಮಾಡಿ ನಾನು ಈಗಾಗಲೇ ತಮಗೆ ಅಂಚೆಯ ಮೂಲಕ ಕಳಿಸಿಕೊಡ್ತಾ ಇದ್ದೇನೆ. ತಾವು ಅದನ್ನು ಗಮನಿಸಬೇಕು. ಒಂದು ವಿಶ್ವಾಸದ ಮಾತನ್ನು ನಾನು ತಮ್ಮಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಉಡುಪಿಯಲ್ಲಿ ನಾನು ಶಾಸಕನಾಗಿದ್ದಾಗ ಯಾವ ರೀತಿಯ ಕೆಲಸಗಳನ್ನು, ಜನಸಂಪರ್ಕ, ಅಭಿವೃದ್ಧಿಯ ಕೆಲಸ ಮತ್ತು ಸಾಮಾಜಿಕ ನ್ಯಾಯ ಮತ್ತು ಸಮಸ್ಯೆಗಳಿಗೆ ಪರಿಹಾರ ನಾನು ಮಾಡಿದ್ದೇನೆ. ಅದನ್ನು ಮನಗಂಡು ಈ ಬಾರಿ ನನಗೆ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ವಿಧಾನ ಪರಿಷತ್ ಸದಸ್ಯನಾಗಿ ನಿಮ್ಮೆಲ್ಲರ ಧ್ವನಿಯಾಗಿ ಪ್ರತಿನಿಧಿಸಲಿಕ್ಕೆ ನನಗೆ ಅವಕಾಶವನ್ನು ಕೊಡಬೇಕು ಅಂತ ನಾನು ಕೈ ಜೋಡಿಸಿ ವಿನಂತಿಸ್ತಾ ಇದ್ದೇನೆ.